Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ವಾಕ್ಯಗಳನ್ನು ಕಲಿಯೋಣ. ಸುಲಭವಾಗಿ, ಸರಳವಾಗಿ ಇಂಗ್ಲಿಷ್ ಕಲಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾವು 1000ಕ್ಕಿಂತ ಅಧಿಕ ಸೆಂಟೆನ್ಸ್ಗಳನ್ನು ಕಲಿಯುವ ಸಲುವಾಗಿ ಒಂದು ಸೀರೀಸನ್ನು ಮಾಡಿದ್ದೀವಿ. ಸೊ ಆ ಸೀರೀಸ್ನ 4ನೇ ಪಾರ್ಟ್ ಇದಾಗಿದೆ. ಮೊದಲಿನ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಮೊದಲು ಆ ವಿಡಿಯೋಗಳನ್ನು ನೋಡಿ. ಈ ಎಲ್ಲ ವಿಡಿಯೋಗಳ ಸೆಂಟೆನ್ಸ್ಗಳನ್ನು PDF ರೂಪದಲ್ಲಿ ಪಡೆಯಲು ಕಮೆಂಟ್ ಬಾಕ್ಸ್ನಲ್ಲಿ PDF ಎಂದು ಕಮೆಂಟ್ ಮಾಡಿ. Without wasting any time, let's start the video.
ನಾನು ಶೀಘ್ರದಲ್ಲೇ ಬರುತ್ತೇನೆ. I will come soon. ದಯವಿಟ್ಟು ಹಾಸಿಗೆಯನ್ನು ಸಿದ್ಧಪಡಿಸಿ. Please set the bed. Please set the bed ಎಂದು ಹೇಳಬೇಕು. ಎಚ್ಚರಿಕೆಯಿಂದ ಇರಲು ಮರೆಯಬೇಡಿ. Don't forget to stay careful. Don't forget to stay careful. ನಾನು ಈಗ ಆಫೀಸ್ಗೆ ಹೋಗಬೇಕು. I have to go to the office now. I have to go to the office now ಎಂದು ಹೇಳಬೇಕು. ನಿನ್ನ ಮೊಬೈಲ್ ಚಾರ್ಜ್ ಮಾಡಿಕೊ. ಇದನ್ನು ಇಂಗ್ಲೀಷ್ನಲ್ಲಿ Charge your mobile. ಬಾಗಿಲನ್ನು ಹಾಕಿಕೊಳ್ಳಿ. Lock the door. ನೀನು ಇಷ್ಟಪಡುವುದನ್ನು ಮಾಡು. ಇದನ್ನು ಇಂಗ್ಲೀಷ್ನಲ್ಲಿ Do what you love. Do what you love ಎಂದು ಹೇಳಬೇಕು. ಅಡುಗೆ ಮನೆ ಸ್ವಚ್ಛಗೊಳಿಸು. Clean the kitchen. Next sentence. ನಾನು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತೇನೆ. I will take a little rest. I will take a little rest. ನಿನ್ನ ಕೋಪವನ್ನು ತೋರಿಸಬೇಡ. Don't show your anger. Don't show your anger ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್. ನಾನು ನಿನ್ನ ಜೊತೆಗೆ ಸೇರುತ್ತೇನೆ. I will join you. I will join you ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್. ಇದು ನನ್ನ ಕೊನೆಯ ಮಾತು. This is my final word. This is my final word ಎಂದು ಹೇಳಬೇಕು. ಇಷ್ಟು ಹೊತ್ತಾದರೂ ನೀನು ಸಿದ್ಧವಾಗಿಲ್ಲವೇ? You are still not ready. You are still not ready ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್. ನಾನು ನಿನ್ನ ಮಾತನ್ನು ನಂಬುತ್ತೇನೆ. I trust your words. ಈ ರೀತಿಯಾಗೂ ಹೇಳಬಹುದು. I trust your words. ಬಾ, ನಾವು ಒಂದಾಗಿ ಕೆಲಸ ಮಾಡೋಣ. Come, let's work together. Come, let's work together. ದಯವಿಟ್ಟು ನನ್ನ ಮೇಲೆ ಕಿರುಚಬೇಡ. Please don't shout at me. Please don't shout at me. ನನಗೆ ಸತ್ಯವನ್ನೇ ಹೇಳು. ಇದನ್ನು ಇಂಗ್ಲೀಷ್ನಲ್ಲಿ Tell the truth with me. Tell the truth with me. Next sentence. ಬಾಕಿ ಕೆಲಸ ನಾನು ನಾಳೆ ಮಾಡುತ್ತೇನೆ.
ಇದನ್ನು ಇಂಗ್ಲೀಷ್ನಲ್ಲಿ I will finish the remaining work tomorrow. I will finish the remaining work tomorrow ಎಂದು ಹೇಳಬೇಕು. ನೀನು ಹೆಚ್ಚು ಯೋಚಿಸಬೇಡ. Don't overthink. Don't overthink. ನನ್ನ ಕೈ ತುಂಬ ಕೆಲಸವಿದೆ. ಇದನ್ನು ಇಂಗ್ಲೀಷ್ನಲ್ಲಿ My hands are full of work. My hands are full of work ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವರು ನನಗೆ ಬಹಳ ಪ್ರೀತಿ ತೋರಿಸುತ್ತಾರೆ. They show me a lot of love. They show me a lot of love ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿನ್ನನ್ನು ಹತ್ತಿರದಿಂದ ನೋಡಿದ್ದೇನೆ. I know you closely. I know you closely ಎಂದು ಹೇಳಬೇಕು. ನೀನು ಮೊದಲಿಗೆ ಪ್ರಯತ್ನಿಸು. You try first. ನಾನು ನಿನ್ನನ್ನು ನೋಡಲು ಕಾಯುತ್ತಿದ್ದೇನೆ. I am waiting to see you. I am waiting to see you. ಎಲ್ಲವೂ ಸರಿಯಾಗುತ್ತದೆ. Everything will be all right. Everything will be all right. Next sentence, ನಾನು ನಿನ್ನ ಪತ್ರವನ್ನು ಓದಿದ್ದೇನೆ. I have read your letter. ನನ್ನ ಬಳಿ ಹೆಚ್ಚು ಹಣ ಇಲ್ಲ. I don't have much money. I don't have much money ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀನು ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಇದನ್ನು ಇಂಗ್ಲೀಷ್ನಲ್ಲಿ You should take care of your health. You should take care of your health. ನಾನು ನಿನ್ನ ಪರಿಚಯದಿಂದ ಸಂತೋಷಪಟ್ಟೆ. I am happy to know you. I am happy to know you. ಈ ವಿಚಾರವನ್ನು ಯಾರಿಗೂ ಹೇಳಬೇಡ. Don't tell this to anyone. Don't tell this to anyone. ನಾನು ನಿನ್ನನ್ನು ಕಲಿಸಲು ಪ್ರಯತ್ನಿಸುತ್ತೇನೆ. I will try to teach you. I will try to teach you. ಈಗಲೇ ಇಲ್ಲಿಂದ ಹೋಗು. Leave from here right now. Leave from here right now. ನಿನ್ನ ಕನಸುಗಳನ್ನು ಅನುಸರಿಸು. ಇದನ್ನು ಇಂಗ್ಲೀಷ್ನಲ್ಲಿ Follow your dreams. Follow your dreams ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿನಗೆ ಕೆಲವು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. I need to ask you some questions. ಈಗ ಕೆಲಸ ಬೇಗ ಮುಗಿಸಬೇಕು. ಇದನ್ನು ಇಂಗ್ಲೀಷ್ನಲ್ಲಿ This work must be finished quickly ಎಂದು ಹೇಳಬೇಕು. ನಾನು ನಿನ್ನ ಪರಿಹಾರವನ್ನು ಒಪ್ಪುತ್ತೇನೆ. I accept your solution. ನನಗೆ ಸಹಾಯ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ಇಂಗ್ಲೀಷ್ನಲ್ಲಿ Thank you for helping me. Thank you for helping me ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಬಸ್ಸನ್ನು ಮಿಸ್ ಮಾಡಿಕೊಳ್ಳಬೇಡಿ. Don't miss the bus. Don't miss the bus. ನಾನು ನಿನ್ನಿಂದ ಕಲಿಯಲು ಇಚ್ಛಿಸುತ್ತೇನೆ.
I want to learn from you. I want to learn from you. ದಯವಿಟ್ಟು ನನ್ನ ಸಮಯವನ್ನು ಗೌರವಿಸು. Please respect my time. ನೀನು ಇನ್ನೂ ತಿನ್ನಲಿಲ್ಲವೇ? Haven't you eaten yet? ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೋ. Take this matter seriously. Take this matter seriously. ನಾನು ನಿನ್ನ ತೀರ್ಮಾನವನ್ನು ಗೌರವಿಸುತ್ತೇನೆ. I respect your decision. I respect your decision. ನೀನು ನನಗೆ ಅಗತ್ಯವಿರುವೆ. I need you. I need you. ನಾನು ನಿನ್ನನ್ನು ಕೇಳಲು ಬಯಸುತ್ತೇನೆ. I want to ask you. I want to ask you. Next sentence, ನಿನ್ನ ಕನಸುಗಳು ನಿಜವಾಗಲಿ. May your dreams come true. May your dreams come true ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಈ ಸ್ಥಳವು ನನಗೆ ಹತ್ತಿರವಾಗಿದೆ. ಇದನ್ನು ಇಂಗ್ಲೀಷ್ನಲ್ಲಿ "This place is close to me" ಎಂದು ಹೇಳಬೇಕು. ನಾನು ದಿನವೆಲ್ಲ ನಿನ್ನ ಬಗ್ಗೆ ಯೋಚಿಸುತ್ತಿದ್ದೇನೆ. I think about you all day. I think about you all day ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಈ ವಿಷಯವನ್ನು ಬಿಟ್ಟುಬಿಡು. Leave this matter. Leave this matter. ನಾನು ನನ್ನ ಪರೀಕ್ಷೆಗೆ ತಯಾರಾಗುತ್ತಿದ್ದೇನೆ. I am preparing for my exam. ನೀನು ಚಿರಪರಿಚಿತ ವ್ಯಕ್ತಿಯಂತಿದ್ದೀಯಾ. ಇದನ್ನು ಇಂಗ್ಲೀಷ್ನಲ್ಲಿ "You seem like a familiar person." ನಾನು ನಿನ್ನೊಂದಿಗೆ ಮಾತಾಡಲು ಇಚ್ಛಿಸುತ್ತಿದ್ದೇನೆ. I wish to talk to you. I wish to talk to you ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡ. Don't misunderstand me. Don't misunderstand me. Next sentence, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. I have faith on you ಅಥವಾ "I have trust on you" ಅಂತ ಕೂಡ ಅನ್ಬಹುದು. ನೆಕ್ಸ್ಟ್ ಸೆಂಟೆನ್ಸ್, ಸಭೆಯು ಸೌಹಾರ್ದಯುತವಾಗಿ ಕೊನೆಗೊಂಡಿತು. The meeting ended warmly. The meeting ended warmly. Next sentence, ದಯವಿಟ್ಟು ನನ್ನ ಸಂದೇಶಕ್ಕೆ ಉತ್ತರ ಕೊಡು. Please reply to my message. Please reply to my message. ಕ್ಷಮಿಸಿ, ಈಗ ನನಗೆ ಸಮಯವಿಲ್ಲ. Sorry, I don't have time now. I don't have time now ಎಂದು ಹೇಳಬೇಕು.
Next sentence, ನಾನು ಆಫೀಸ್ಗೆ ಹೋಗುತ್ತೇನೆ. I go to office. Office ನನ್ನ ಮನೆ ಹತ್ತಿರದಲ್ಲಿದೆ. Office is near my home. ನಾನು ಆಫೀಸ್ನಲ್ಲಿ ಕೆಲಸ ಮಾಡುತ್ತೇನೆ. I work in an office. I work in an office.
ನಾನು ಕೆಲಸದ ಒತ್ತಡದಲ್ಲಿದ್ದೇನೆ. ನಾನು ಕೆಲಸದ ಒತ್ತಡದಲ್ಲಿದ್ದೇನೆ.
ನನ್ನ ಆಫೀಸ್ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗುತ್ತದೆ.
ಇದನ್ನು ಇಂಗ್ಲೀಷ್ನಲ್ಲಿ I am under work pressure.
My office starts at 9 AM.
I am under work pressure ಎಂದು ಹೇಳಬೇಕು.
Office ಸ್ವಚ್ಛವಾಗಿದೆ. The office is clean.
ನೀನು ನಿನ್ನ ಶಕ್ತಿ ವ್ಯರ್ಥ ಮಾಡಬೇಡ.
The office is clean.
ಇದನ್ನು ಇಂಗ್ಲೀಷ್ನಲ್ಲಿ Don't waste your energy. Don't waste your energy ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿನ್ನ ಮಾತುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತೇನೆ. I take your words seriously. I take your words seriously. ನಿನ್ನ ತಾಳ್ಮೆಗೆ ನಾನು ಕೃತಜ್ಞನು. I am thankful for your patience. I am thankful for your patience. Next sentence, ಈ ಕಾರ್ಯವನ್ನು ನಿಧಾನವಾಗಿ ಮಾಡಿ. Do this task slowly. ನಿನಗೆ ನನ್ನ ಸಹಾಯದ ಅಗತ್ಯವಿದೆಯೇ? Do you need my help? Do you need my help? ನನಗೆ ಸ್ವಲ್ಪ ವಿಶ್ರಾಂತಿ ಬೇಕು. I need little rest. I need a little rest ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿನ್ನನ್ನು ಭೇಟಿ ಮಾಡುವ ನಿರೀಕ್ಷೆಯಲ್ಲಿ ಇದ್ದೇನೆ. ಇದನ್ನು ಇಂಗ್ಲೀಷ್ನಲ್ಲಿ I am looking forward to meeting you ಅಥವಾ I am looking forward to meet you ಅಂದರೂ ತಪ್ಪಾಗೋದಿಲ್ಲ. ನೆಕ್ಸ್ಟ್ ಸೆಂಟೆನ್ಸ್, ನೀವು ಶುದ್ಧ ಹೃದಯದ ಅಥವಾ ಸ್ವಚ್ಛ ಮನಸ್ಸಿನ ವ್ಯಕ್ತಿ. ಇದನ್ನು ಇಂಗ್ಲೀಷ್ನಲ್ಲಿ You are a pure hearted person. You are a pure hearted person. ಈ ಅವಕಾಶವನ್ನು ಕಳೆದುಕೊಳ್ಳಬೇಡ. Don't lose this opportunity. Don't lose this opportunity. ನಾನು ನಿನ್ನನ್ನು ಬೆಂಬಲಿಸುತ್ತೇನೆ. I support you. I support you. ನನ್ನೊಂದಿಗೆ ಆಲೋಚನೆ ಹಂಚಿಕೋ. Please share your thoughts with me. Share your thoughts with me ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಶಿಕ್ಷಕನಾಗಿದ್ದೇನೆ. I am a teacher. I am a teacher. ಅವಳು ನನ್ನ ಸ್ನೇಹಿತಳಾಗಿದ್ದಾಳೆ. ಅವಳು ನನ್ನ ಸ್ನೇಹಿತೆಯಾಗಿದ್ದಾಳೆ. ಇದನ್ನು ಇಂಗ್ಲೀಷ್ನಲ್ಲಿ She is a friend. She is a friend. ನಾವು ಸಂತೋಷವಾಗಿದ್ದೇವೆ. We are happy.
ನೀವು ಸಿದ್ಧರಾಗಿದ್ದೀರಿ. You are ready. ಅವರು ಆನಂದದಲ್ಲಿದ್ದಾರೆ. They are in joy. They are in joy. Next sentence. ನಾನು ಶ್ರದ್ಧೆಯಿಂದ ಇದ್ದೆ. I was sincere. I was sincere. ಅವನು ಶಾಲೆಯಲ್ಲಿ ಇದ್ದನು. He was at school. He was at school. ನಾವು ಸಂಜೆಯವರೆಗೂ ಇಲ್ಲಿರಲಿದ್ದೇವೆ. We will be here till evening. We will be here till evening. ನೀನು ಧೈರ್ಯಶಾಲಿಯಾಗಬೇಕು. You should be brave. You should be brave. ನಾನು ಸದಾ ಸತ್ಯವಂತನಾಗಿರಬೇಕು. ನಾನು ಸದಾ ಸತ್ಯವಂತನಾಗಿರಬೇಕು. I must always be truthful. I must always be truthful. ಇವಾಗ ಟು ಬಿ ಸೆಂಟೆನ್ಸ್ಗಳನ್ನು ನೋಡೋಣ. ಟು ಬಿ ಅಂದರೆ ಇರುವುದು, ಆಗುವುದು, ಇರುವಿಕೆ, ಇದರ ಬಗ್ಗೆ ಇರುತ್ತೆ. ಅಂದರೆ ಇದ್ದೇವೆ ಅಥವಾ ಇದ್ದೇನೆ. ನಾನು ಇಲ್ಲಿದ್ದೇನೆ. I am here. ಅವನು ವೈದ್ಯನಾಗಿದ್ದಾನೆ. He is a doctor. ಅವಳು ನಗುಮುಖಿಯಾಗಿದ್ದಾಳೆ. She is smiling. ನಾವು ಮನೆಯಲ್ಲಿದ್ದೇವೆ. We are at home. ಅವರು ಆಫೀಸ್ನಲ್ಲಿ ಇದ್ದಾರೆ. They are in the office. ನೀನು ತುಂಬ ಬುದ್ಧಿವಂತನು. You are very intelligent. ನಾನು ನಿನ್ನೊಂದಿಗೆ ಸಂತೋಷವಾಗಿದ್ದೇನೆ. I am happy with you. ಅವನು ಚಿಕ್ಕವನು. He is small. ಅವಳು ಗಂಭೀರವಾಗಿದ್ದಾಳೆ. She is serious. ಅವರು ತುಂಬ ಬ್ಯುಸಿಯಾಗಿದ್ದಾರೆ. They are very busy. They are very busy ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್. ನಾವು ಚಿಕ್ಕ ಮಕ್ಕಳಾಗಿದ್ದೆವು. We were little children. ಅವನು ಅಲ್ಲಿ ಇದ್ದನು. He was there. ಅವಳು ನನಗೆ ಸಹಾಯಕಳಾಗಿದ್ದಾಳೆ ಅಂದರೆ she is helpful to me. She is helpful to me ಅಂದರೆ ಸಹಾಯ ಮಾಡುತ್ತಿದ್ದಾಳೆ ಅಂದ ಹಾಗೆ. ನಾನು ಗಂಭೀರ ಮನಸ್ಸಿನವನಾಗಿದ್ದೇನೆ. ನಾನು ಗಂಭೀರ ಮನಸ್ಸಿನವನಾಗಿದ್ದೇನೆ ಅಂದರೆ I am a serious minded person. I am a serious minded person ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್. ನಿನ್ನ ಕನಸುಗಳು ನಿಜವಾಗುತ್ತವೆ.
Your dreams will be true. Your dreams will be true. Hey guys, thank you so much for watching this video. ಈ ರೀತಿಯಾಗಿ ಇಂಗ್ಲೀಷ್ ಸೆಂಟೆನ್ಸ್ಗಳನ್ನು ನೀವು ಸ್ವತಃ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಇಂಗ್ಲೀಷ್ ಖಂಡಿತವಾಗಿ ಬಂದೇ ಬರುತ್ತೆ. ಈ ಎಲ್ಲ ಸೆಂಟೆನ್ಸ್ಗಳ PDF ಬೇಕಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ PDF ಎಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಪಾರ್ಟ್ನಲ್ಲಿ 601ನೇ ಸೆಂಟೆನ್ಸಿಂದ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ಸೊ ಮೊದಲ ಎರಡು ಪಾರ್ಟ್ಗಳನ್ನು ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನು ಕೂಡ ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.